ಕ್ವಿಂಟಾಲ್ ಭತ್ತವನ್ನು ಖರೀದಿ ಮಾಡಿದಿತ್ತು. ಈ ಸರಿ ಭತ್ತ ನಾವು ಶುರು ಮಾಡಿದ್ದೇವೆ. ಆದರೆ ಮಾರ್ಕೆಟಲ್ಲಿ ಭತ್ತಕ್ಕೆ ದರ ನಮ್ಮ ಎ ಪಿ ಎಮ್ ಸಿಯ ದರಕ್ಕಿಂತ ಜಾಸ್ತಿ ಇರು ಇರ್ಲಿಕ್ಕೆ ಹೋಗಿ ನಮಗೆ ಎ ಪಿ ಎಮ್ ಸಿಲಿ ಸರಿ ಭತ್ತ ಬರ್ತಾ ಇಲ್ಲ. ಅದೇ ರೀತಿ ತೆಂಗಿನಕಾಯಿಗೂ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ, ಕೆ ಜಿಗೆ ಹದಿನಾಲ್ಕು ರೂಪಾಯಿ. ಆದರೆ ಮಾರ್ಕೆಟಲ್ಲಿ ಹದಿನಾರು ಹದಿನೇಳು ರೂಪಾಯಿ ಇರ್ಲಿಕ್ಕೆ ಹೋಗಿ ತೆಂಗಿನಕಾಯಿ ಕೂಡ ಬರ್ತಾ ಇಲ್ಲ. ಸುಮಾರು ಆರು ಲಕ್ಷದ ಮೂವತ್ತೊಂದು ಸಾವಿರ ರೈತ ಸಂಜೀವಿನಿ ಅಪಘಾತ ವಿಮಾ ಯೋಜನೆಯ ಯೋಜನೆ ಅಡಿಯಲ್ಲಿ ನಾವು ಪರಿಹಾರವನ್ನು ಈವರೆಗೆ ನೀಡಿದೆ ಎ ಪಿ ಎಮ್ ಸಿಯಿಂದ. ಹಿರಿಯಡ್ಕದಲ್ಲಿ ಗ್ರಾಮೀಣ ಸಂತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಟೆಂಡರನ್ನು ಕರೀಲಿಕ್ಕಿದ್ದೇವೆ. ಮುಂದಿನ ದಿನಗಳಲ್ಲಿ ಕೊಕ್ಕರ್ಣೆಯಲ್ಲಿ, ಮೂಡುಬೆಳ್ಳೆಯಲ್ಲಿ, ಪೆರಡೂರಲ್ಲಿ, ಪರ್ಕಳದಲ್ಲಿ ರೈತ ಸಂತೆಯನ್ನು ಮಾಡಲಿಕ್ಕೆ ಮುಂದಿನ ವರ್ಷದ ಎಲ್ಲಿ ಯೋಜನೆಯನ್ನು ಹಾಕ್ಕೊಳ್ತಾ ಇದ್ದೇವೆ.
ಕೆಲಸದನ್ನು ಹೇಳಿ, ಆದ ಕೆಲಸಗಳನ್ನು ಹೇಳಿ, ಎಷ್ಟೆಷ್ಟು ಲಕ್ಷದ.
ದೇವದಾಸ್ ಸಾಲೆ ಇಪ್ಪತ್ತೇಳು ಅಧ್ಯಕ್ಷರನ್ನ ಹಾಗೂ ಉಪಾಧ್ಯಕ್ಷ.
ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸರ್ವ ಸದಸ್ಯರುಗಳ ಸರ್ವ ಸದಸ್ಯರುಗಳ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರೂ ನಾವು ಒಮ್ಮತದಿಂದ ಈ ಒಂದು ಯಾರ್ಡನ್ನು ಒಂದು ಉತ್ತಮ ಯಾರ್ಡ್ನಾಗಿ ಉಡುಪಿಯ ಒಂದು ಎ ಪಿ ಎಂ ಸಿ ಒಂದು ನಮ್ಮ ಎಲ್ಲ ಯಾರ್ಡ್ ಎ ಪಿ ಎಂ.